ನೋಡಿ, ಆಪರೇಷನ್ನು ಸರ್ಜರಿ ಏನೂ ಇಲ್ಲ, ಸರ್ಜರಿ ಏನೂ ಇಲ್ಲ. ಅನೇಕರು ಬರೋರಿದ್ದಾರೆ, ನಮಗೂ ಗೊತ್ತದು. ಅನೇಕರು ಬರೋರಿದ್ದಾರೆ. ನಮ್ಮ ಕಡೆಯಿಂದ ಯಾರ್ಯಾರು ಹೋಗಿದ್ರು ಅಲ್ಲಿ ಅದರೊಳಗೆ ಕೆಲವರು ಅನೇಕರು ಬರೋರಿದ್ದಾರೆ. ಹಾಗಾಗಿ ಅವ್ರನ್ನ ನಾವು ಸ್ವಾಗತ ಮಾಡ್ತೇವೆ.
ಈಗ ಒತ್ತಡ ಭಾಳ ಇದೆ, ಅದನ್ನು ಭಾಳ ಕರೀತಾ ಇದಾರೆ ಅಂತ ಹೇಳ್ತಾ ಇದಾರೆ.
ಮುಹೂರ್ತ ಅವರೇ ಫಿಕ್ಸ್ ಮಾಡಬೇಕು, ನಮ್ಮ ಸವದಿ ಸಾಹೇಬ್ರೆ ಫಿಕ್ಸ್ ಮಾಡಬೇಕು.
ಸರ್, ಸವದಿ ಸಾಹೇಬ್ರು ಒಬ್ಬರೇ ಬರ್ತಾರ ಅಥವಾ ಬೆಳಗಾವಿ ಭಾಗದಲ್ಲಿ ಮತ್ತೆ ಯಾರಾದ್ರು?
ಒಬ್ಬರೇ ಅಂತೂ ಬರಲ್ಲ ಅವರು.
ಅಂದ್ರೆ ಇನ್ನೊಂದು ಜನ ಕರ್ಕೊಂಡ್ ಬರ್ತಾರ?
ಒಬ್ಬರೇ ಅಂತೂ ಬರಲ್ಲ, ಎಷ್ಟು ಜನ ಅಂತ ಗೊತ್ತಿಲ್ಲ. ನೋಡಿ, ಆಪರೇಷನ್ನು ಸರ್ಜರಿ ಏನೂ ಇಲ್ಲ, ಸರ್ಜರಿ ಏನೂ ಇಲ್ಲ. ಅನೇಕರು ಬರೋರಿದ್ದಾರೆ, ನಮಗೂ ಗೊತ್ತದು. ಅನೇಕರು ಬರೋರಿದ್ದಾರೆ. ನಮ್ಮ ಕಡೆಯಿಂದ ಯಾರ್ಯಾರು ಹೋಗಿದ್ರು ಅಲ್ಲಿ ಅದರೊಳಗೆ ಕೆಲವರು ಅನೇಕರು ಬರೋರಿದ್ದಾರೆ. ಹಾಗಾಗಿ ಅವ್ರನ್ನ ನಾವು ಸ್ವಾಗತ ಮಾಡ್ತೇವೆ.
ಈಗ ಒತ್ತಡ ಭಾಳ ಇದೆ, ಅದನ್ನು ಭಾಳ ಕರೀತಾ ಇದಾರೆ ಅಂತ ಹೇಳ್ತಾ ಇದಾರೆ.
ಮುಹೂರ್ತ ಅವರೇ ಫಿಕ್ಸ್ ಮಾಡಬೇಕು, ನಮ್ಮ ಸವದಿ ಸಾಹೇಬ್ರೆ ಫಿಕ್ಸ್ ಮಾಡಬೇಕು.
ಸರ್, ಸವದಿ ಸಾಹೇಬ್ರು ಒಬ್ಬರೇ ಬರ್ತಾರ ಅಥವಾ ಬೆಳಗಾವಿ ಭಾಗದಲ್ಲಿ ಮತ್ತೆ ಯಾರಾದ್ರು?
ಒಬ್ಬರೇ ಅಂತೂ ಬರಲ್ಲ ಅವರು.
ಅಂದ್ರೆ ಇನ್ನೊಂದು ಜನ ಕರ್ಕೊಂಡ್ ಬರ್ತಾರ?
ಒಬ್ಬರೇ ಅಂತೂ ಬರಲ್ಲ, ಎಷ್ಟು ಜನ ಅಂತ ಗೊತ್ತಿಲ್ಲ.